ಹಾಯ್ ಎವ್ರಿವನ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮಗೆ ಇವಾಗ ಆಲ್ರೆಡಿ ವರ್ಕ್ ಬಗ್ಗೆ ಒಂದು ಇನ್ಫಾರ್ಮೇಷನ್ ನಿಮ್ಗೆ ವಿಡಿಯೋ ಕೊಟ್ಟಿದ್ದೆ. ಅದನ್ನು ನೋಡಿಬಿಟ್ಟು ಸಾಕಷ್ಟು ಜನ ನನಗೆ ಕಾಲ್ ಮಾಡ್ತಿದ್ದೀರಾ, ಮೆಸೇಜ್ ಮಾಡ್ತಿದ್ದೀರಾ. ಅಂದರೆ ಎಷ್ಟೋ ಜನ ಕಾಲ್ ಮೆಸೇಜ್ ಮಾಡಿ ಇನ್ಫಾರ್ಮೇಷನ್ ತೊಗೊಂಡು ಜಾಯಿನ್ ಕೂಡ ಆಗಿದ್ದೀರಾ. ಸೊ ಅಂದರೆ ಇವಾಗ ಏನಂದರೆ ಹೆಣ್ಮಕ್ಳಿಗೂ ಒಂದು ಸ್ವಲ್ಪ ರಿಸ್ಟ್ರಿಕ್ಷನ್ ಎಲ್ಲ ಇರುತ್ತಲ್ವ. ಸೊ ಎಷ್ಟೋ ಜನ ಹೊರಗಡೆ ಹೋಗಿ ಮಾಡೋಕ್ಕಾಗಲ್ಲ, ದುಡಿಯೋಕ್ಕಾಗಲ್ಲ ಅನ್ನೋರು ಮನೆಯಿಂದ ಹೊರಗಡೆನೇ ಕಳಿಸ್ತಾ ಇರಲ್ಲ. ದುಡಿಯೋದೇನೋ ಬೇಡ, ಮನೆಯಲ್ಲೇ ಇದ್ಬಿಡು ನೀವು ಅಂತಲೂ ಹೇಳ್ತಿರ್ತಾರೆ. ಅಂಥವ್ರಿಗೆಲ್ಲ ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಅಂತಲೇ ಹೇಳ್ಬೋದು ನಮ್ಗೆ ಯಶ್ವೀಸ್ ಕಂಪನಿ. ನೋಡ್ತಿದ್ದೀರಾ ನೀವು number of joinings, royalty achievers, number of franchise ಅಂದರೆ 13,12,000 ಜನ ನಮ್ಮ ಕಂಪ್ನಿಯಲ್ಲಿ ವರ್ಕ್ ಮಾಡ್ತಾಯಿದ್ದಾರೆ. ರಾಯಲ್ಟಿ ಅಚೀವರ್ಸು 6,849 ಜನ ಇದ್ದಾರೆ. ನಂಬರ್ ಆಫ್ ಫ್ರಾಂಚೈಸ್ ಅಂದರೆ ಈ ಕಂಪ್ನಿಯಲ್ಲಿ ಜಾಯ್ನ್ ಆಗಿಬಿಟ್ಟು ನಾನೇನಾದರೂ ಒಂದು ಓನ್ ಬಿಸ್ನೆಸ್ ಮಾಡ್ತೀನಿ ಅನ್ನೋರಿಗೂ ಅಂಗಡಿ ಸಹ ಹಾಕ್ಕೊಟ್ಟಿದ್ದಾರೆ. ನೋಡ್ತಿದ್ದೀರಾ ನೀವು ನಂಬರ್ ಆಫ್ ಕಾರ್ ಅಚೀವರ್ಸು, ಲಕ್ಪತಿ, ಕ್ರೋಪತಿ. ಅಂದರೆ ಈ ಕಾರ್ ಅಚೀವರ್ಸ್ ಅಂದ ತಕ್ಷಣ ಏನು ಕಂಪ್ನಿ ಕಡೆಯಿಂದನೇ ಕಾರ್ ಕೊಟ್ಬಿಡ್ತಾರಪ್ಪ ಅಂತ ಅನ್ಕೋಬೋದು ನೀವು, ಬಟ್ ಅಲ್ಲ. ಕಾರ್ ಅಚೀವರ್ಸ್ ಅಂದರೆ ಇದರಲ್ಲಿ ದುಡಿದು ಕಾರ್ ತೊಗೊಂಡಿರೋದು. ಅವ್ರ ಕನಸಿರುತ್ತೆ, ಒಬ್ಬೊಬ್ರ ಕನಸು ಕಾರ್ ತೊಗೋಬೇಕು, ನಾನು ಏನೇನೋ ಮಾಡಬೇಕಂತ ಎಲ್ಲ ಆಸೆ ಇರುತ್ತೆ. ಸೊ ಅಂಥವ್ರಿಗೆ ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಅಂತಲೇ ಹೇಳ್ಬೋದು ನಮ್ಮ ಯಶ್ವೀಸು. ಸೊ ನೋಡಿದ್ರಲ್ವ ನೀವು, ಲಕ್ಪತಿ ಲಕ್ಷಗಟ್ಟಲೆ ಅರ್ನ್ ಮಾಡಿರೋರು ಎಷ್ಟು ಜನ, ಕೋಟಿಗಟ್ಟಲೆ ಅರ್ನ್ ಮಾಡಿರೋರು ಎಷ್ಟು ಜನ ಅಂತಲೂ ಎಲ್ಲ ನೋಡಿದ್ರಿ ನೀವು. ಮತ್ತು ನೋಡ್ತಿದ್ದೀರ ನೀವು ನ್ಯೂಸ್ ಪೇಪರ್ ಏನಕ್ಕಪ್ಪ ತೋರಿಸ್ತಾ ಇದ್ದಾಳೆ ಇವಳು ಅಂತ ಅನ್ಕೋಬೋದು. ಬಟ್ ನೋಡಿ, ಇದರಲ್ಲಿ ಅವರೇನು ಇದರಲ್ಲಿ ಇದಕ್ಕಾಗಿ ಮೀಸಲಿಟ್ಟು ಏನು ವರ್ಕ್ ಮಾಡಿ ದುಡಿದಿರೋದಲ್ಲ ಇವರು. ಸೊ ಪಾರ್ಟ್ ಟೈಮಲ್ಲಿ ವರ್ಕ್ ಮಾಡಿ ಅರ್ನ್ ಮಾಡಿ ಸೊ ಒಂದೊಳ್ಳೆ ಹೆಸರನ್ನ ಗಳಿಸಿ ಅವಾರ್ಡ್ ತೊಗೊಂಡಿರೋದು. ಫ್ಯಾಮಿಲಿ ವಿತ್ ಫ್ಯಾಮಿಲಿ ಸಮೇತ ಹೋಗಿನೂ ಅವಾರ್ಡ್ ತೊಗೊಂಡಿದ್ದಾರೆ ಅವರು. ಮತ್ತು ಇವ್ರು ಯಾರು ಅಂತ ನಿಮ್ಗೆ ಅನ್ಕೋಬೋದು. ಸೊ ಇವರು ಅಶ್ವಿನಿ ಅಮ್ಮು ಅಂತ ಕರ್ನಾಟಕದ ಬೀದರ್ನವರು ಇವರು. ಇವರು 12 ಲಕ್ಷ ಅರ್ನ್ ಮಾಡಿರೋದಕ್ಕೆ ಇವ್ರಿಗೆ ಅವಾರ್ಡ್ ಸಹ ಕೊಟ್ಟಿದ್ದಾರೆ. ನೋಡ್ಬೋದು ನೀವು, ಅವ್ರಿಗೆ ಕಂಪ್ನಿಯಲ್ಲಿ ಅಲ್ಲಿ ಹೋಗಿ ಅವಾರ್ಡ್ ಫಂಕ್ಷನಲ್ಲಿ ಹೋಗಿ ಅವಾರ್ಡ್ ತೊಗೊಂಡಿದ್ದಾರೆ. ನೋಡಿ, ಅವ್ರಿಗೆ ಕೊಟ್ಟಿರುವಂಥ ಟ್ರೋಫಿ ಇದು. ಅಲ್ಲಿ ಕೆಳಗಡೆ ನೇಮ್ ಸಹ ಇದೆ, ಅಶ್ವಿನಿ ಅಮ್ಮು karnataka ಅಂತ ಇದೆ. ಸೊ ಈ ಥರ ಎಲ್ಲ ಹೆಣ್ಮಕ್ಳು ಆಸೆನೂ ಇರುತ್ತೆ. ಸೊ ಅವರು ಯಾರ ಹತ್ರನೂ ಹೇಳ್ಕೊಂಡಿರಲ್ಲ, ಹೇಳ್ಕೊಳಕ್ಕೆ ಆಗ್ತಾ ಇರಲ್ಲ. ಅಂದರೆ ಅಷ್ಟು ಫ್ಯಾಮಿಲಿಯಲ್ಲಿ ರಿಸ್ಟ್ರಿಕ್ಷನ್ ಇರುತ್ತವೆ ಸ್ವಲ್ಪ. ಸೊ ನೋಡಿ, ಇಲ್ಲಿ ಇವರು ಡ್ರೆಸ್ಸಿಂಗ್ ಟೇಬಲ್ ತೊಗೊಂಡಿರೋದಾಗಿರ್ಬೋದು. ಸೊ ನನಗೇನಪ್ಪ ಅಂದರೆ ನನಗೂ ಒಂದು ಹೆಮ್ಮೆ ಇದೆ, ನಾನು ಈ ಕಂಪ್ನಿಯಲ್ಲಿ ವರ್ಕ್ ಮಾಡ್ತಾ ಇದ್ದೀನಿ ಅನ್ನೋದು ನನಗೊಂದು ಹೆಮ್ಮೆನೇ ಇದೆ. ಮತ್ತು ನೋಡಿ, ಅಜಯ್ ಕುಮಾರ್ ಇಬ್ರಾಹಿಂಪುರ್ ಅಂತ ಇದೆ. ಸೊ ಇವರು ಅಶ್ವಿನಿ ಅಂತ, ಇವರು 9 ಮಂತ್ಸ್ ಪ್ರೆಗ್ನೆಂಟ್ ವುಮೆನು. ಇವರು 2 ಮಕ್ಕಳು ಇದ್ರೂ ವರ್ಕ್ ಮಾಡಿ 4 ವೀಕ್ಸ್ ಕಂಟಿನ್ಯೂಸ್ ಟೈಮ್ ಕೂಡ ಅಲ್ಲಿ ಡೇಟು ವಿತ್ ಟೈಮ್ಸು ನೋಡ್ಬೋದು ನೀವು. ಕಂಟಿನ್ಯೂಸ್ ಆಗಿ 4 ವೀಕ್ಸು ಅವ್ರು ಇನ್ಕಮ್ ತೊಗೊಂಡು, ಸೊ ಅವರು ಅವ್ರವ್ರ ಫ್ಯಾಮಿಲೀಸಲ್ಲಿ ಇರುತ್ತೆ ಅಲ್ವಾ. ಸೊ 9 ಮಂತ್ಸ್ ಪ್ರೆಗ್ನೆಂಟ್ ಆದ್ರೂ ಅವ್ರಿಗೆ 4 ವೀಕ್ಸ್ ಕಂಟಿನ್ಯೂಸ್ ಆಗಿ ಇನ್ಕಮ್ ತೊಗೊಂಡಿದ್ದಾರೆ. ಮತ್ತು ನೋಡ್ಬೋದು ಇಲ್ಲಿ ಮಮತಾ ಡೇ ಅಂತ, ಮಮತಾ ಡೇ ಅನ್ನೋದು ಗುಜರಾತ್ನವ್ರು. ಇವರು 50 ಲಕ್ಷ ಅರ್ನ್ ಮಾಡಿದ್ದಾರೆ. ಬಟ್ ಇವರೇನು ಅದಕ್ಕಾಗಿ ಮೀಸಲಿಟ್ಟಿರಲ್ಲಲ್ವ ಟೈಮು. ಸೊ ಹೊರಗಡೆ ಹೋಗಿ ಅವರು ಪರ್ಸ್ನಲ್ ಕೆಲಸನೆಲ್ಲ ಮುಗಿಸ್ಕೊಂಬಂದು ಅವ್ರವರು ಗೌರ್ಮೆಂಟ್ ಎಂಪ್ಲಾಯೀಸ್ ಆಗಿ ವರ್ಕ್ ಮಾಡಿ, ಅಲ್ಲಿ ವರ್ಕ್ ಮಾಡಿ ಬಂದು ನೈಟ್ 1-2 ಅವರ್ಸ್ ಕುಂತು ವರ್ಕ್ ಮಾಡಿ ಇದರಲ್ಲಿ ಇಷ್ಟೆಲ್ಲ ಅರ್ನ್ ಮಾಡ್ತಾ ಇದ್ದಾರೆ. ಮತ್ತು ನೋಡ್ಬೋದು ನಮ್ಮ ಕಂಪ್ನಿಯಲ್ಲಿ ಅವಾರ್ಡ್ ಫಂಕ್ಷನ್ ಸಹ ಆಗುತ್ತೆ. ಅವಾರ್ಡ್ ಫಂಕ್ಷನಲ್ಲಿ ಭಾಗಿಯಾಗಿ ಅವರವರು ಖುಷಿಯನ್ನು ಯಾವ ಥರ ವ್ಯಕ್ತಪಡಿಸ್ಕೊತಾ ಇದ್ದಾರೆ ಅಂತ ನೋಡ್ತಿದ್ದೀರಾ ನೀವು. ಮತ್ತು ಇದೇ ಥರ ನಾವು ನಮ್ಮ ಕರ್ನಾಟಕದಿಂದನೂ ನಾವು ಎಲ್ಲ ಹೆಣ್ಮಕ್ಳು ಒಗ್ಗೂಡಿ ನಾವು ಮಾಡಿಕೊಂಡು, ಸೊ ನಮ್ಮ ಕರ್ನಾಟಕಕ್ಕೂ ಒಂದು ಹೆಸರು ತಂದು ನಮ್ಮದು ಹೆಸರು ತೊಗೊಂಡು, ಸೊ ನಮ್ಮ ಹೆಸರು ಇವ್ರ ಕೈಯಿಂದ ಏನೂ ಆಗಲ್ಲ ಅನ್ನೋರ ಮುಂದೆ ನಾವು ಹೆಸರು ಮಾಡ್ಕೋಬೋದಲ್ವ. ನೋಡ್ತಿದ್ದೀರಾ 17 ಲಕ್ಷ ಅರ್ನ್ ಮಾಡಿದ್ದಾರೆ ಇವರು.
ಸೊ ಇದೇ ಥರ ನಾವು ಮಾಡ್ಬೋದು. ನಮ್ಮ ಕೈಯಿಂದ ಆಗಲ್ಲ ಅಂತ ಏನೂ ಇಲ್ಲ. ನಾವು ಒನ್ ಟೈಮ್ ನಾವು ಮನಸ್ಸು ಮಾಡಿದರೆ ಒಂದು ಸಾರಿ, ಸೊ ನಮ್ಮ ಕಡೆಯಿಂದನೂ ಎಲ್ಲನೂ ಆಗುತ್ತೆ, ಆಗಲ್ಲ ಅಂತಂದು ಏನೂ ಇಲ್ಲ. ನಾವು ಏನಪ್ಪ ಸ್ವಲ್ಪ ಎಫರ್ಟ್ಸ್ ಹಾಕಿ ವರ್ಕ್ ಮಾಡಿದರೆ ಎಲ್ಲನೂ ಆಗುತ್ತೆ. ಏನಕ್ಕೆ ನಮಗೇನು ಆಗಲ್ಲಪ್ಪ, ನಾವು ಮುಂದೆ ಹೋಗಿ ಮಾಡೋಕ್ಕಾಗಲ್ಲ ಅಂತಂದು ಸುಮ್ಮನೆ ಇರೋದೇನಕ್ಕೆ? ಇದರಲ್ಲಿ ಬರೀ ಏನಪ್ಪ ಇವಳು ಬರೀ 50 ಲಕ್ಷ, 12 ಲಕ್ಷ, 17 ಲಕ್ಷನೇ ತೋರಿಸ್ತಾ ಇದ್ದಾಳೆ ಅಂತಂದು ಅನ್ಕೋಬೋದು. ನೋಡಿ ನೀವು ಇದರಲ್ಲಿ 4000, 500, 1000, 250 ಸಾಕು ನಮಗೆ. ಫಸ್ಟಿಗೆ 250ರಿಂದ ಅರ್ನಿಂಗ್ಸ್ ಮಾಡಿದರೆ ಸಾಕು, ನಾವು 2 ಲಕ್ಷ ದುಡಿಯೋವರೆಗೂ ನಮಗೆ ಕೆಪಬಿಲಿಟಿ ಬರ್ಬೋದಲ್ವ? ಸೊ ಇದೇ ಥರ ಎಲ್ಲ ಹೆಣ್ಮಕ್ಳು ಮನಸ್ಸು ಮಾಡಬೇಕು. ಮನಸ್ಸು ಮಾಡಿದರೆ ಆಗಲ್ಲ ಅನ್ನೋದು ಏನೂ ಇಲ್ಲ. ಎಲ್ಲರೂ ಒಗ್ಗೂಡಿ ನಾವು ಮಾಡಿದ್ವಿ ಅಂದರೆ ನಮ್ಮ karnatakaದ ಹೆಸರು ಬರುತ್ತೆ. ಸೊ ಎಲ್ಲ ನಮ್ಮ ನಮ್ಮ ಜಿಲ್ಲೆಗಳದ್ದು ಹೆಸರು ಬರುತ್ತೆ, ಒಂದು ನಮ್ಮದೊಂದು ನೇಮು ಫೇಮು ಆಗುತ್ತೆ. ಎಲ್ಲರೂ ಮನಸ್ಸು ಮಾಡಬೇಕಷ್ಟೇ ಇರೋದು ಇದರಲ್ಲಿ. ಯಾರ ಕಡೆಯಿಂದ ಏನೂ ಆಗಲ್ಲ ಅನ್ನೋದು ಮಾತ್ರ ಏನೂ ಇರೋದಿಲ್ಲ. ಒಂದೇನೆಂದರೆ ಅವ್ರಿಗೂ ಅವ್ರವ್ರ ಆಸೆ ಕನಸು ಇರ್ತವೆ, ನಾನು ಅದನ್ನು ತೊಗೋಬೇಕು, ಇದನ್ನು ತೊಗೋಬೇಕು, ಅದನ್ನು ಮಾಡ್ಬೇಕು, ಇದು ಮಾಡಬೇಕು ಅಂತ ಎಷ್ಟೋ ಹೆಣ್ಮಕ್ಳು ಅಂದ್ಕೊತಾರೆ, ಬಟ್ ಆಗ್ತಿರಲ್ಲ. ಅಂಥವ್ರಿಗೆ ನಮ್ಮ ಯಶ್ವೀಸ್ ಕಂಪ್ನಿ ಒಂದು ಒಳ್ಳೆ ಪ್ಲ್ಯಾಟ್ಫಾರ್ಮ್ ಅಂತಲೇ ಹೇಳ್ಬೋದು. ಸೊ ಯಾರು ಮಿಸ್ ಮಾಡ್ಕೋಬೇಡಿ ಈ ಆಪರ್ಚುನಿಟಿನ. ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನನ್ನ ಇನ್ಕಮ್ ಸಹ ನಿಮಗೆ ಶೋ ಮಾಡ್ತೀನಿ. ಸೊ ನೆಕ್ಸ್ಟ್ ವೀಡಿಯೋ ಬರುತ್ತೆ ನಿಮಗೆ ನನ್ನ ಇನ್ಕಮ್ ಆಗಿರ್ಬೋದು, ನಮಗೆ ನಮ್ಮೆಲ್ಲರ ಇನ್ಕಮು ಸಹ ನಿಮಗೆ ಇನ್ನೂ ಜಾಸ್ತಿ ಇನ್ಕಮ್ ಶೋ ಇನ್ನೂ ಜಾಸ್ತಿ ಇನ್ಕಮು ಶೋ ಮಾಡ್ತೀನಿ ನಿಮಗೆ. ಸೊ ನೋಡಿ, ಒಂದೊಳ್ಳೆ ಪ್ಲ್ಯಾಟ್ಫಾರ್ಮ್ ನೀವು ಮಿಸ್ ಮಾಡ್ಕೋಬೇಡಿ. All the best, thank you.